ವಿಷಯ ಬನ್ನಗ ಎಂಕುಲಿನ ಒಂಜಿ ಕಳಸ ಟೂರ್ ಪಿದಾರ್ದ ರೆಡಿ ಇಲ್ಲ ಎಂಗಲ ಸೌನಿ ಏನ ಮಾರ ಏತ್ ಗಂಟೆ ಬರ್ಪಿ?
ನೆಟ್ಟು ಪೂರ ಜೋಕುಲ್ಲ ಭಜನೆ ಬರುತ್ತಾರೆ, ಇನಿ ಭಜನೆ ಬರ್ಪುಜಾರ್.
ಜೈ ತುಳುನಾಡ್. ಎಂಗ್ಲಡ ಬೈದ ಮಾರ ನೆಟ ತಾರ್ದಿನ ಎಂಕುಲು ఒక ನಡ್ದೊ ಪೋಯಿನಿ. ಎಂಗುಲು ಕಡೆಕ್ಲ ಬತ್ತ ಮೂಲ್ ಬತ್ತ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ.
ನಿನ್ನ ಕೈಕ್ ಮಾಡ, ನಿನ್ನ ಕೈಕ್ ಮಾಡ ಕಿರಣ ಬೇ. ಅಲ್ಲೊಂದು ನಿಂತ ವ್ಯೂಸ್ ನೋಡುವಾಗ ಉಂಟಲ್ಲ, ಪರ್ಫೆಕ್ಟ್.
ಖುಷಿ ಕಾಸು ಪೋಂಡಲ ಮಲ್ಲೆ ಎಲ್ಲೆ ಮಲ್ಪೆ ಕಾಸು, ಬಟ್ ಇಂಚಿನ ಎಂಕ್ ಖುಷಿ ಇಜ್ಜ ನನ ದಿಕ್ಕುಜಿ.
ಅವು ಇರೇನು ಗೆತ್ತು ತಿಂಚ ನುಂಗಾದು ಪೊಡಿ ಮಲ್ತದೆ ಚಾ ಮಾಡ್ತು.
ಅವೇ.
ಬಾರಿ ಶೋ. Enjoy, enjoy, enjoy.
Hello guys, ದಾದ ಬನ್ನಗ ಆಜಿ ಗಂಟೆ ಅನ್ ಪೊರ್ತು. ವಿಷಯನ ಬನ್ನಗ ಎಂಕುಲಿನ ಒಂಜಿ ಕಳಸ ಟೂರ್ ಪಿದಾರ್ದ ಅಂಚೆತೆ ಚಾ ಪೂರ ಪರ್ದು ಪಿದಾಡ್ನಿ. ತೆಲ್ಪುಂದೆ ಮೂಲು ಎದುರುಡೊಂಜಿ ಮೆಗ್ದಿಲ್ಲಲ್ಲ ಒಂತೆರನ ಒಂಥರ ತೂವೊಂದುಲ್ಲ. ಎನ್ನ ಕಣ್ಣು ಮೋನೆ ಪೂರ ಬಾದನತೆ ಬಲತ್ತೆ. ಕಳಸ ಪಂಡ ಎಂಕುಲೊಂಜಿ ಯುವಕರೊಂದು ಲೆಕ್ಕುಡೊಂಜಿ ಕಳಸ ಟೂರ್ ಪಿದಾರ್ದ. ಸೊ ಇತ್ತೆ ಅಕುಲು ಗೈಸ್ ಪೂರ ಕಾತೊಂದುಲ್ಲ. ಆಜಿ ಗಂಟೆ ಆಂಡ್, ಆಜಿ ಗಂಟೆ ಪೂರ ಬರ್ರೆ ಬಂತದೆ. ಯಾನೇ ಪೋತಿಜಿ. ಸರಿ, ಬೊಕ್ಕ ಅವ್ಲು ಪೋತಿಕ್ಕು. ಎಂಕುಲು ರಡ್ಡ್ ದಿನತ್ತ ಟೂರು ಬಂದು ಇತ್ತೆ ಇನಿ ಪೋದು ಎಲ್ಲ ಬಯ್ಯಾಗ ಅಂಚ ಬರ್ಪಿನಿ ಎಂಕುಲು. ಹ್ಞೂ ಅದೇ ಮೂಲು ಒಂದು ಮೂಲೆ ತೆಲ್ಪುನ ಎಂಕ್ ಮೆಗ್ದಿ. ದಾದ ಪನ್ನಗ ಎಂಕುಲು ಮುಲ್ತು ದೇವಸ್ಥಾನ ಪಿದಾಟ ಒಂಜಿ ಸಾಧಾರಣ ಒಂಜಿ ಮುಪ್ಪ ಜನ ಮುಟ್ಟಲ್ಲ, ಇರುವತ್ತೆರಡು ಮುಪ್ಪ ಜನ ಮುಟ್ಟಲ್ಲ. ಸೊ ಇತ್ತೆ ಎಂಕುಲು ಮುಲ್ತು ಪಿದಾಡ್ದು ಕಳಸ ಪೋದು ಅವಳೊಂಜಿ ಲಾಯ್ಕ್ ಒಂಜಿ ಬಜಗೋಲ್ಡ್ ಮೀನ್ ಚಾ ಪರ್ದು ಅಲ್ತಿರ್ದು ಕಳಸಾಗ ಪೋದು ಕೆಲವು ಪ್ಲ್ಯಾನ್ ಉಂಡು ಕೇತನ ಮಕ್ಕಿ ಅವು ಒಂದು ಪೂರ. ಸೊ ತುಕ ಪೋದು ಫುಲ್ಲು ವೀಡಿಯೋ ನಿಕ್ಲೆಗ್ ಕೊರ್ಪೆ ತೂಲೆ. ನಿಕುಲ್ಲ ಕಳಸ ಪಾಡ ಪ್ಲ್ಯಾನ್ ಮಲ್ಪಲೆ ಈ ಒಂಜಿ ವೀಡಿಯೋ ತುದ್ದು ಬೊಕ ದಿಕ್ವೆ. ಬಾಯ್. ಅಲ್ಲ ಇನ್ನಿತ್ತ ಕ್ಲೈಮೇಟ್ ನಾವು ಬರ್ಸ ಆತ್ದಲ್ಲ ಬರ್ಪು ಲೆಕ್ಕ ತೋಜ್ಜಿ. ಎಂಕುಲು ಆಕ್ಚುಲಿ ಗಾಡಿ ಬಸ್ಸುಡು ಪೋರೆ ಒಂದು ಸಾಧಾರಣ ಮುಪ್ಪ ಜನ ಮುಟ್ಟಲ್ಲ ಅವೇ ಬಂಡತೆ ಮುಪ್ಪ ಜನ ಮುಟ್ಟಲ್ಲ. ಇತ್ತ ಗಾಡಿ ದಾಯ ಪತ್ತೊಂದು ಬಂಡು ಎಂಕಲ್ ಒಂಜಿ ಕಾರ್ಯದರ್ಶಿ ಇಲ್ಲಿ ಎಂಚೂರು ಮರ್ಲಲ್ಲ ಕಾಂಕು ಆಯ್ತೆ. ಗಾಡಿ ಬತ್ತೋನು ಅವಳು ಕೋರಿ ಕಂಡ್ರಂಡು ಮುಟ್ಟೋಗು ಪೂರ ದಾಲ ಕಂಡ್ರಡ್ ತುಂಡ ಬೋಡಾಪುಂಡು ಪೂರ ಬಂತಿ. ಇತ್ತೆ ಗೊತ್ತಿಜ್ಜಿ ದಾದಾಪುಂಡು ಬಂದು. ತೂಕ ಗಾಡಿ ದಿವರ ದಿಕ್ಕುಡ ಅತ್ತ ಗಾಡಿನ ಪತೊಂ ಪೋರಂಡ ಕಲಸಗು ಮಣ ಬೇತೆ ಬಸ್ ಉಂಡು ಎಂಗುಲು ಪೋಪುನ. ತೂಕ ದಾದಂದ. ಓಕೆ, ಹಾಂ ಪೂರ ರೆಡಿ ಇಲ್ಲ ಎಂಗಲ ಗೈಸ್ ನಕಲು ಒಂದು ಆರು ಮಣಿ ಮೀಟಿಂಗ್ ಪತೊಂ ಬೈತಾರೆ ತಾರನ್ನೇ.
ರಾಕ್ಸ್.
ನೆರಂದಿಲ್ಲ ಬಸವ ಈಜಿಗೆ ನೆರಂದಿಲ್ಲ ಟೈಮ್
ಬೊಕ್ಕ ಆಜು ಗಂಟೆ ಬಂದ್ರೆ ಬಂದು ನಿಗಳು ಒಂಜಿ ನನಲ ಬಸ್ ಹೋಯ್ತು ಬಣ್ಣ. ಟೈಮ್ ಸೆನ್ಸ್ ಕರೆಕ್ಟ್ ಉಪ್ಪೋಡಿರಿ.
ದಾದ ಅಲ್ಮುನ ಪೂರೆಲ್ಲ ಮಂಡ್ರ ಜೊತ.
ಪನ್ನೋಡತ್ತ ಟೈಮ್ ಸೆನ್ಸ್ ಕರೆಕ್ಟ್ ಏಳು ಗಂಟೆ ಗಂಟೆ ಏಳು ಗಂಟೆ ಪನ್ನೋಡತ್ತ ಇರ್ಲಿ.
ಸವನ್ ಈ ಏನ ಮಾರ ಏತ್ ಗಂಟೆ ಬರ್ಪಿನಿ ಒಕ್ಕಡೆ?
ನಮ್ ಜೊತೆ ಗೋಳಿಕುಮಾರ್.
ಅವಿಯರ್ ಗೋಳಿಕುಮಾರ್ಯ.
ಗೋಳಿಕುಮಾರ್.
ಒಂಜಿ ಪೊದುನಾಡ್ರಂಡು.
ಅಂದೆ ಪೊಣ್ಣಿತ್ರ ಬಲ್ಲ.
ಪೊಣ್ಣಿತನ ವಲ್ಲೆ ಒಂಜಿ ಲಾಯ್ಕದ. ಎಂಕುಲು ಒಂಜಿ ದೇವರ ಪ್ರಾರ್ಥನೆ ಮಲ್ತದೆ ಎಂಕುಲು ಪಿದಾಡ್ನು ಬಂದುಲ್ಲ. ಎಂಗ್ಲೆ ಅಡಿಗೆ ಬರುತ್ತೆ ಮೇರ್ ಮಲ್ಬರೆ ಇನಿ. ಅದೇ
ತಾರಾಯ್ ಬೇರೆ.
ಇಲ್ಲ, ಹೊಸ ಮೊಬೈಲ್ ಮತ್ತೆ ಬಿದಾಡ್ದೇರಿ. ಮಧು ಮಧು ದಿನ ಅಲೌಡ್ ಇಜ್ಜವನು.
ಇಲ್ಲ ಇಂಬೆ ಬಜಿ ನರಕ ದೇವಣ್ಣ ಎಂಗಲೆಟ್ ಬಜಿ ನರಕದ ಇಂಬೆ ಅಲ್ಲಿ ಇಂಬೆ ಒರಿಯಾಗೋಸ್ಕರ ಎಂಗಳು ವೇಟ್ ಮಲ್ತೊಂದುಲ್ಲ ಮೂಲು. ಅಲ್ಲಿ ಫೋಟೋக்கு ಪೋಸ್. ಓಕೆ, ಎಂಗಳು ಕೈ ಕಡೆಕ್ಲ ಪಿದಾಡಿಯಾ. ತುಲೆ ಒಂದೊಂದು ಇಯರ್ಫೋನ್ ಪಾಡು ಬಿಡೋದಿಲ್ಲ ಇಂಬೆ.
ಪೂರಾ ಹ್ಯಾಪಿ ಜರ್ನಿ ಮಲ್ಲೆ.
ಎಂಗಲ ಸಂತೋಷ್ ಒಳ್ಳೆಯರ್ ಮೂಲು.
ಸಂತೋಷ್ ಮಾರಿಕಟ್ಟೆ.
ಬೇವ್ರೆ ದಿಂಜ ಒಂದುಲ್ಲೆರ್ಲೆ ಕಮ್ಮೆನದ ಬೇವ್ರೆ. ಎಂಗಲ ಬೊಲುಮಾವ ಇದಿರ್ಲೆ.
ಅಯ್ಯ ಮುಂಡೆ ಹೊಡಿಬೇಡ ಮಾರ. ಅವು ಐಟೆ ಪಡ ಒಟ್ಟು ಪಕ್ಕ ಬೋಲ ಡಿಕ್ಕಿರ್ದಿಕ್ಕಲ್ಲ.
ಏತ್ ಗಂಟೆ ಬಿದಾಡ್ರೆ?
ಆಜಿ ಗಂಟೆ ಆಜಿ ಗಂಟೆ ಬರ್ತಿ ಆಜಿ ಗಂಟೆ ಬಿದಾರ್ರೆ ಮಾತೆಲ್ಲ ಬರೋಡು ಟೈಮ್.
ಆಯ್ತು, ಕಿರಣನ್ನೇ ಬತ್ತೀರ ಒಂಜಿ ಬತ್ತಿ ವಿಡಿಯೋ ಹೆಂಗೆ ತೆಗಿಜವು ಎಡ್ಡ ಒಂಜಿ ಡ್ರಿಫ್ಟ್ ಮಲ್ತೊಂದು ಬತ್ತಿ ಬತ್ತಿರ್ತ ಅರ್ಜೆಂಟ್. ತುಲೆ ತುಲೆ ಬತ್ತೀರ ಅದೇ ಮೇರ್ ಲೇಟ್. ತುಲೆ ತುಲೆ ಬ್ಯಾಟ್ ಪೂರ ಬತ್ತ ಇದ್ದಾರೆ ಕಿರಣನ್ನೇ ಮೂಲು. ಒಂದು ಬ್ಯಾಗ್ ಒಂದು ನಾಲ್ಕು ದಿನ ತಲ್ಕೊಂಡು.
ಓ ಒಂದು.
ಕೊನೆಯ ಬಾರಿಗೆ ನಾವು ಹೊರಡಿದೆವು. ಗಂಟೆ ಏಳು ಮುಕ್ಕಾಲಾಯ್ತು.
ಎಂಜಾಯ್ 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 ಸಾಲ ಇತ್ತು ಎಲ್ಲ ಬಂದು ಸಂದಾಗ ಇನ್ನು ಎರಡು ದಿನ ದಾದ ಎತ್ತಲ್ಲ ಎಂಜಾಯ್ ಮಾಡ್ಬೋಡು ಮಾತೆಲ್ಲ ರೆಡಿಯಾ?
ರಂಜಿತ್ ಸರ್ ಹೊರ ನೂಕುದು ಬತ್ತೀರಿತ್ತ ಗಾಡಿ. ಅದೇ ನನ್ನ ಊಬರ್ ಜನ ಕೂಡ ನೂಕೊಡವು. ಹಾ, ನೂಕು ಸರ್. ಈಗ ಟ್ರಿಪ್ ಮ್ಯಾನೇಜರ್, ಟ್ರಿಪ್ ಮ್ಯಾನೇಜರ್ ಎಂಗಲ ಅಕೌಂಟೆಂಟ್ ಪೂರ ಮೇರೆ.
ಸೌಂಡ್ ಬೇರೆ, ಸೌಂಡ್.
ನನ್ನ ಹೆಸರ ಕೂಗೆವು. ಚಾ ಬರ್ರ ಬತ್ತ ಮೂಲು ಬಜಗೋಳಿ ಬತ್ತ ಭುವನೇಶ್ವರ ಹೋಟೆಲ್ ಬತ್ತ.
ಫಾರೆವರ್ಗ್ ಚಾ ಬರ್ರ ಬೋಂದುಲ್ಲ ಗಾಯ್ಸ್.
ನೀವು ಒಂದು ಕೇಂದುಪ್ಪಾರ ಮುಲ್ತ ಹೋಟೆಲ್ ಭುವನೇಶ್ವರ ಬಂದೆ.
ಅದೇ ರಂದಣ್ಣ
ಮುಲ್ತ ಒಂಜಿ ವೇಟ್ರ್ ಒಂಜಿ ಬಾರಿ ಫೇಮಸ್ ಉಲ್ಲೇರು ತೂಕ ಆರು ಏನ ಎಂಕ್ಲೆ ಮಿನಿ ವೇಟ್ರ್ ಬತ್ತೆರಡು ಎಂಕುಲು ಪನ್ಪ.
ದನಿ ಬರಂದುಲ್ಲೇರು ಗಾಯ್ಸ್, ದನಿ ಬರಂದುಲ್ಲೇರು.
ಎಂಗಲ ಫುಲ್ ಅಕೌಂಟೆಂಟ್ ಬರ್ ಬತ್ತೇರಿ.
ಮುಖ್ಯಸ್ಥೆ ಇಂದ ತಾತಿನ ಬೇಡ ಬೇಡ ಬೇಡ.
ಹೇಳಿ ಹೇಳಿ ಹೇಳಿ. ಬಲೆ ಬಲೆ.
ಬಜಗೋಳಿದ ಫೇಮಸ್ ಹೋಟೆಲ್ ಭುವನೇಶ್ವರಿ ವೇದ ಚಾಬರ್ರೆ. ಎಸ್ ಎಸ್ ಓಕೆ ಟೀಕೆ.
ಒಂಜಿ ಭುವನೇಶ್ವರ ಹೋಟೆಲ್ದ ವೇಟ್ರ್ ಇಜ್ಜರಿಗೆ ರಜೆಗೆ ಅಂಚ ಬಾರಿ ಬೇಜಾರು.
ಇತ್ತೇರು ಉಲ ಇತ್ತೇರು ಯಾರು ಬಿಸಿ ಇತ್ತೇರು ಇತ್ತೇರು ಇತ್ತೇರು.
ಇತ್ತಾರ
ಬಲೆ ಬಲೆ ಗಾಯಸ್, ಬಲೆ ಬಲೆ ಗಾಯಸ್.
ಬತ್ತೆ ಎಂಗುಲು ಚಾ ಬರ ಬರ್ತಾನೆ. ಬಲೆ ಬಲೆ ಬಲೆ. ಪೋಯ್ ರಂಗಣ್ಣ ಪೋಯ್.
ಇರ ನೂಕೊಡ ಇರ ನೂಕೊಡ.
ಪಾರ್ದನ ಪನ್ಯ ನಮ್ಮ ನಿತೇಶ್ ನಿನಗೆ ಧನ್ಯವಾದ ಕೋರುತ್ತಾ ನನ್ನ ತುಂಬದ ಟ್ಯಾಲೆಂಟ್ ತುಂಬರುಡು ದಯಪಂಡ ನಂಕ್ ಹೈಡ್ ಟ್ಯಾಲೆಂಟ್ ಮಸ್ತ್ ಉಲ್ಲ ನಮ್ಮ ಊರುಡು. ಮನೀಶ್ ಇಲ್ಲರೆ ಅವು ಬಿಡ್ಲೆ ಹೈಡ್ ಅತ್ತ ಅವು ಫುಲ್ಲು ಮ್ಯಾಟಿನ್ ಬೋಳ ಸೈಡ್ ಅಂಚಿ. ನೆಕ್ಸ್ಟ್ ನಂಕ್ ಬೊಲ್ಲನ್ನ ಬೊಲ್ಲನ್ನೇ ಬೆಂದ್ರೆ ಮಸ್ತ್ ಪದ ಪನ್ಪೇರಂದೆ ಕೇಂದ್ರದೆ ಆಂಡ ತುಂಬದ ಪಂಡ ನನ್ನ ತುಂಬುಗು ನಮ್ಮ ಒಂಜಿ ಟ್ರಿಪ್ ಬಾರಿ ಖುಷಿ ಅವು ಬೊಲ್ಲು ಮಾಮು. ಎನ್ನ ಪುದರ್ ಮಾತೆಲ್ಲ ಗೊತ್ತುಂಡು, ನಿಕ್ ನೇಮ್ ಗೊತ್ತುಜ? ಅಣ್ಣು ಬೊಕ್ಕ ಕಿಂಜಣ್ಣು ಬೊಕ್ಕ ನಾರಾಯಣ ಶೆಟ್ಟನ ಬೊಕ್ಕೊಂಜುಂಡು ಪುದರ್ ನಿಕ್ ನೇಮ್ ಬೇತೆನುಂಡು. ಅಂಚನೆ ಕೆಲವು ಜನ ಕೆಲವು ಪುದರಲ್ಲಿ ಆ, ಕಿನ್ನಿ ಅಂಚ ಕಿನ್ನು ಕೆಲವು ಪುದರುಂಡು. ಐಟ್ ಎನ್ನ ಒರಿಜಿನಲ್ ಪುದರ್ ಕಿರಣ್ ಕುಮಾರ್ ಶೆಟ್ಟಿ. ಮತ್ತೆ ಹೇಳು ಎನ್ನ ಡೇಟ್ ಆಫ್ ಬರ್ತ್ ಶಿವಾಜಿ ಬುಡಿನ ದಿನ ಅನ್ಬಿಡುದೀನಿ.
ಯಾನ ಪುಟ್ಟದಿನಿ ಕೌಡೂರು ಮನೇಲಿ ಗೊತ್ತುಡು. ಬೊಕ್ಕ ಒಂಜನೇ ಮುಲ್ಪ ಅಲ್ತದ ಬೊಕ್ಕ ಐಡೆಗೆ ಒಂಜನೇ ಪೋತಿನಿ ಮೂಲ ಒಂಜನಕಟ್ಟೆ ಶಾಲೆಡ್. ಅಂಚನೆ ಬೊಕ್ಕ ಒಂಜನಕಟ್ಟೆ ಶಾಲೆಡ್ ಮಾದಂಗಿ ಭಜನೆ ಅಲ್ಪ ನಮ್ಮನ ಆಚಾರಡು ಒಂದು ಬರಪ್ಪು. ನಿಜವಾದ ನೆಟ್ಟು ಪೂರ ಜೋಕುಲ್ಲ ಭಜನೆ ಬರುತ್ತಾರೆ. ಇನಿ ಭಜನೆ ಬರ್ಪುಜಾರ್, ದೇವಸ್ಥಾನ ಬರುತ್ತಾರೆ, ಇನ್ನು ದೇವಸ್ಥಾನ ಬರ್ಪುಜಾರ್ ಬರ್ಪಾರು. ಬಟ್ ನಮನ ಸರಿ ಅಗಲು ಮಸೀದಿಗೆ ನಾಲ್ಕು ಗಂಟೆ ಪೋಪಿರ ನಾನು ನಿಗಡೆ ಸೊ.
ಇತ್ತೆಂಕುಲು ಗಾಳಿ ಬೆಟ್ಟ ಪೋಂದುಲ್ಲ ಪಂಡ ಕ್ಯಾತಮಕ್ಕಿ ಹಿಲ್ಸ್. ನಾಲ್ ಜೀಪ್ ಮಲ್ದ, ಮುಪ್ಪ ಜನಕ್ಕೆ ನಾಲ್ ಜೀಪ್ ಮಲ್ತೀನಿ. ದಾಯೆ ಒಂದು ಬಸ್ ಫೋನ್ ಇಚ್ಚಿ, ಒಂದು ಬಸ್ ಪಂಡ ಮುನ್ನು ಅಂಚ ಚಡ ಉಂಡು.
ಅದು ಒಂದು ನಾನು ಮಿತ್ತೇನೆ ಡೈರೆಕ್ಟ್.
ಹಾ, ಮಿತ್ತು ಮಿತ್ತು ಡೈರೆಕ್ಟ್.
ಗೈಸ್, ಎಂಗ್ಲು ಫೋನ್ ಗೈಸ್ ಇತ್ತೆ ಇದೊಂದಲ್ಲ.
ಕಳಶ ಕ್ಯಾತನ್ಮಕ್ಕಿ ಹೆವನ್.
ಇದು ಮೂಜಿ ಜೀಪ್ ನಮ್ಮ ಎದುರು ಪೋಂಡು ತೂಕ ಅಕಲ್ನ ಬತ್ತದ ಎಂಚಂತ ಎಂಕುಲೆತ್ತ ಪೋವೊಂದುಲ್ಲ.
ಕೃಷ್ಣ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಎಂಚ ಒಂದುಂಡು, ಎಂಚ ಒಂದುಂಡು? ಜೈ ತುಳುನಾಡ್, ಜೈ.
Color coded just to keep me sane. My world is finally starting to take shape. I press the button and it bursts into life. This time nothing will escape my sight. I see the stars and the planets soon follow. Expect to have the universe by tomorrow. Just sit back and relax, don't worry. The world can wait. No need to worry.
ಎಲ್ಲ ಒಂಜಿ ಭಜನೆ ಎಕ್ಸ್ಟ್ರಾ ಉಪ್ಪುಣ ಸೋಮವಾರದ. ಅಬ್ಬಾ, ಬಂಗತೆ ಹತ್ತನ ಸಾವಂದ ಎಂಗ್ಲೆಡ ಬೈದ ಮಾರ ನೆಡ ತಾರ್ದಿನ ಎಂಗುಲು ಬೊಕ್ಕ ನಡ್ದು ಪೋಯಿನಿ. ಹಾ, ನಡ ಇಜ್ಜಿ, ನಡ ತಾರ್ದಿತ್ತು ಬೊಕ್ಕ ಬೊಕ್ಕ ಕಡೆ ಮಾಡ ನಡ್ದು ಇನ್ ಬೊಕ್ಕ ಬರ್ತೀನಿ. ಲೇ ರೋಡ್ ತುಲೇ, ಎನ್ನ ಮೊಬೈಲ್ ಊರ್ನ ನಿಕುಲೇ ವನೆ. ದೇವ್ರ, ಯಾ ನಿನ್ನೆ ಫಸ್ಟ್ ಟೈಮ್ ಮಾರ ನಿನ್ನ ಬಾಯ್ ಮಜಾನೆ ಅಲ್ಲ.
ರಾಮ ನಾಮ ಸದಾ ಬರಲಿ ಕೃಷ್ಣ ನಾಮ ಸದಾ ನಿನ್ನ ಚರಣಕ್ಕೆ ನಿನ್ನ ನಾಮರನೆ ಹರಿಯೋ ಮಾರೀಡೋ ನಾನೇ ನಿನ್ನ ನಂಬಿದೆ ಶ್ರೀರಾಮಚಂದ್ರ.
ಎಂಗಳು ಬರೋದಲ್ಲ ಗಾಯ್ಸ್. ಬದೈ ಬತ್ತಲ್ಲ ದಕ್ಷಿಣ ಕಾಶಿ, ದಕ್ಷಿಣ ಕಾಶಿ ಕಳಸ. ಬೀಲ್ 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 ಆಗಲ್ಲ. ಹಲ್ಕ ಹಲ್ಕ. ಆ ಬೇರೆ. ಹಾ, ಯಾರೋ ನಾ ಯಾರೋ ಕನಸಲ್ಲಿ ನನ್ನ ಮನಸ್ಸು ಬರ್ತನದ. ಹ್ಮ್ ಬರ್ತನ. ಹಾ, ಅಲ್ಲಿ ಕನ್ನಡ ಬರ. ಹಾ, ಆಡೆ ಕೂಡ ಮಾತ್ರ ಒಂದು ಟೂ ಹಂಡ್ರೆಡ್ ಮೀಟರ್ ಅಲ್ಲಿ. ಎಂಗಲ ಗೈಸ್ ದುಂಬ ಐತಿನ ಗೈಸ್ ಮೂಲುಲ್ಲೇರು. ತಾರಣ್ಯ ಎಂಗಲ ತಾರಣ್ಯ ಅಲ್ಲೇ ತಾರಣ್ಯ. ಎಂಗಲು ಕಡೆಕ್ಲ ಬತ್ತ ಮೂಲ್ ಬತ್ತ. ಈ ರೀಲ್ಸ್ ಲ ಮಲ್ತ ಈತ ಮುಲ್ತುರ್ದು ಪಿದಾಡಿ ಎಂಕಲು.
ಸುಗುಣ ಚಿಕನ್ ಅಂಡ ಬೊಕ್ಕೆ ಸುಗುಣ ಚಿಕನ್ ಬರ್ಚಿ.
ಬೊಕ್ಕ ಬೋಡಿ ಊರಿಗೂ ಅಂದ.
ನಾಲ್ಕು ತಿನ್ಪುಜಿ. ಸುಗುಣ ಚಿಕನ್ ನಾಲ್ಕು.
ನಿನ್ನ ಕೈಟ್ ಕೊರುಮೆ.
ನಿನ್ನ ಕೈಕ್ ಮಾಡ್ಮೆ, ನಿನ್ನ ಕೈಕ್ ಮಾಡ್ಮೆ ಕಿರಣ ಮೇ.
ನಂಜಿ ಪೆತ್ತ ಬಿಡು ನಿಜ್ಜಿ.
ಆಯ್ತಾ, ನಾಳೆ ಇಬ್ಬರ ಕೆಂಪಾನು ಮಾರ.
ಅಣ್ಣ, ಕೈಕ್ ಕೈಕ್ ಮಾಡಿ.
ಪರಮಾತ್ಮನೇ ಪ್ರಣದ
ಎಂಗಲು ಬಿದಾಡಿಯಾ.
ಎಂಗಳು ಕಲಾಸಾರ್ದು ಹೊಸಕಣ್ಣೆ ಲೆಸಮೊಂದುಲ್ಲೆರ್.
ಪಿದಾಡೊಂದಲ್ಲ ಗಾಯ್ಸ್. ಕತನ್ ಬಾಕಿ ಕೆಲಸ ಹೋದು.
ಈ ರೋಡ್ ಸೈಡ್.
ಇವ
ಎಂಜ ನಿಗಲ ಒಂಜಿ ಮೊದಲ ಮೊದಲ ದಿವಸ ಹೇಗಿತ್ತು?
ಮರೆಯಲಾಗದ ಅನುಭವ. ಆ, ಅದು ತುತ್ತ ಆ ಬೆಟ್ಟದ ತುತ್ತ ತುದಿಗೆ ಹೋಗಿ ಅಲ್ಲೊಂದು ನಿಂತು ಆ ವ್ಯೂಸ್ ನೋಡುವಾಗ ಉಂಟಲ್ಲ, ಪರ್ಫೆಕ್ಟ್.
ಹೇಗಿತ್ತು ಕೇಶು?
ಸೂಪರ್. ಫಸ್ಟ್ ಟೈಮ್ ಹಿಲ್ಸ್ಗೆ ಹೋಗುದೆ, ಫಸ್ಟ್ ಟೈಮ್ ನಾವು.
ಹೇಗಿತ್ತು ಗೈಸ್?
ಹಕ್ಕಿ ಎಲ್ಲ beautiful place of in Chikmagalur.
Chikmagalur is not Chikmagalur, it's Kalasa. ಎಂಜೈತೆ ಎಂಜೈತೆ ಪೂರ ಬಲ್ಲೆ.
ಅಣ್ಣ ಗಾಂಡೆ ಬೈದೋಡು ಒಂಚೂರು.
ಸಂತನಿ ಮೇರೆ ನನ್ನ ಏರ್ಲ ಕಳಸ ಬರ್ತಾರಡ ಮೇರ್ನ ಜೀಪ್ ಉಂಡು, ಮೇರ್ ಜೀಪ್ ಆಡುವೇರಿಗೆ ಇನ್ನಿಡ್ ಬೊಕ್ಕ ಡಿಸೈಡ್ ಮಾಡ್ತೀರಿ.
ಕೇತನ್ ಮಕ್ಕಿ ಬಾರಿ ಶೋಕ್ದ ಅನುಭವ, ಬಾರಿ ಬ್ಲಾಗ್ ಇತ್ತು, ಎಂಜಾಯ್.
ಓಕೆ, ಎಂಜಾಯ್ ನಿತ್ತೋ. ನಿಮ್ಮ ಜರ್ನಿ ಹೇಗಿತ್ತು? ಹ? ನಿಂದು ಹೇಗಿತ್ತಾ?
ಸುಸ್ತಾಗಿದೆ.
ಬೀಜ ಬಾಯಲ್ಲಿ ಬಂದಿದೆ ಅಂತೆ.
Super super.
ಶನಿವಾರ ನಮ್ಗೆ ಒಳ್ಳೇದು. ಅಚ್ಚೋ, ಹೇಗಿತ್ತು ಜರ್ನಿ?
ಸೂಪರ್. ಜೀಪ್ ಒಂದು ಎಕ್ಸ್ಪೀರಿಯನ್ಸ್ ಬಾರಿ ಖುಷಿ ಆಡ್. ಕಾಸು ಪೋಂಡಲ ಮಲ್ಲೆ ಎಲ್ಲೆ ಮಲ್ಪ ಬಟ್ ಇಂಚಿನ ಎಂಕ್ ಖುಷಿ ಇಜ್ಜ ನನ್ನ ದಿಕ್ಕುಜಿ.
ಓಕೆ, ವ್ಲಾಗ್ ಪೂರ ತೂಲೆ ಒಂದು ನಿಕಲ್ನ ಎಕ್ಸ್ಪೀರಿಯನ್ಸ್ ಪೂರ ಮನೋಡ್ ನಿಕುಲು. ನವೀನ್ ಎಂಚೆತ್ತನೆ?
ಆಫ್ ರೋಡಿಂಗ್ ಮಾತ್ರ ಕ್ರೇಜ್ ಇತ್ತು.
ಓಕೆ, ಎಕ್ಸ್ಪೀರಿಯನ್ಸ್ ಎಂಚೆತ್ತನೆ?
ಸೂಪರ್ ಸೂಪರ್.
ಅಂದ್ರೆ
ಸೂಪರ್ ಸೂಪರ್.
ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸಖತ್ ತೋಟ ಮಗ.
ಎಂಚ ಹೋದ್ ಬತ್ತೀನಿ ಎಂಚ ಲೈಕ್?
ಹೋದ ಬತ್ತಿನ ಬಾರಿ ಸೋಕಂಡಿತ್ತೆ ಬಡ ಪುಣತ.
ಅಲ್ಲ, ಎಂಚೆತ್ತನೆ?
ಲಾಯ್ಕತ್ತನ್ ಲಾಯ್ಕತ್ತನ್.
ಲೈಕ್ ಮಂಡ.
ಪೊರ್ಲಾಂಡ್ ಪೊರ್ಲಾಂಡ್. ಪೋಡಿಗೆ ಚುಚೂರು ಪೋಡಿಗೆ ಎತ್ತನ.
ಅನ್ನಿ ಸರ್, ಹೇಗಿತ್ತು? ನಾನು ನಿಮ್ಮ ಹತ್ರ ಹೋಗುವಾಗ ಒಂದು ಹೇಳಿದ್ದೆಲ್ಲ, ಅವ್ರಿಗೆ ಒಂದು ಐನೂರು ರೂಪಾಯಿ ಎಕ್ಸ್ಟ್ರಾ ನಾವು ಕೊಡುವ ಅಂತ, ಅದು ಒಂಥರ ಫೀಲ್ ಆಗಿಲ್ವ ನಿಮಗೆ? ಪನ್ನಿ ಇರೋ ಬೇಜಾರ ಪಣ ನಮ್ಮಲ್ಲೊಂಜಿ ಗಾಡಿ ಇತ್ತಂಡ ನಮಕೊಂಜಿ ಅಣ್ಣ ಪನ್ಯಾನ ಈ ಗೊತ್ತಾಂಡಿ ಇರೆಗೆ ಕೊರ್ಪಿನ ಬಿಡ್ಸಿ ನಮ್ಮ ಅಣ್ಣ ಪನ್ನಿ ಗಾಡಿ ಇರೆಗೆ ಸತ್ತನ. ಓಕೆ, ಇಂಕುಲ್ತೆ ಗಾಳಿ ಬೆಟ್ಟ ಹೋದ್ ಬರ್ತೈತೆ. ಹೊರನಾಡು ದೇವಸ್ಥಾನ ಹೋದಲ್ಲ, ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊರನಾಡು. ಒಂದು ದೂರ ನೀವು.
ದೇವಸ್ಥಾನ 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 ಇದು.
ಬೊಕ್ಕೆ ಅನ್ ಪಾಡಿ ಅನ್ ನೋಡ್ತಿ ತಾಳನ್ನ.
ಅಂಗಿ ಅಂಗಿ ಇಜ್ಜಂದೆ ಅಂಗಿ ಇಜ್ಜಂದೆ ಬಾರಿ ಜೂಮ್ ಮಾಡೋದಿಲ್ಲ. ಅಂಗಿ ಐತೆ ನಿನ್ನ ಅಂಚನೆ ಅವ ಅಂಗಿ ಐತೆ ನಿನ್ನೆಲ್ಲ ಆತೆ.
ಮಸ್ತ್ ಬಾರಿ ಜನ ಇತ್ಲೆ ಕೊಲ್ಲೇರೆ. ತುಂದು ಇಂಚ ಬೂರುಂಡ ಪೋವಂದ ನೆತ್ತಲ.
ಎಣ್ಣೆ ಮಿತ್ತಿದಿಲ್ಲ ನೀ ದಾಲ ಮೆತ್ತ ಮಿತ್ತಿಲ್ಲ.
ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ.
ಯಾನ್ ಸೀದಾ ಇದೇಗವ ಭೋಜನಕ್ಕೆ, ಯಾನ್ ಪ್ರಸಾದ ಭೋಜನಕ್ಕೆ ಅವ ಯಾನ್ ಅವಳು ಕೈ ಮುಗುವೆ. ಓಕೆ ಗಾಯ್ಸ್, ಎಂಗ್ಲು ವನಸಾದ್ ಬತ್ತ ವನಸಾದಿತ್ತೆ. ನನ್ನ ಎಂಕಲ್ಲ ಕೆಲವತ್ತೆ ಬಯ್ಯಾಗ ಐಟಮ್ ಪೂರ ಕಂಡ್ರಂಡು. ಕೋರಿ, ಕೋರಿ ಸುಕ್ಕ, ಕಬಾಬು, ಬೇತಿನ ಮೀನು ಮೀನು ತೆಂಗಲೆ ಊರುಡ್ದು ಬರ್ಪುಂಡು. ಅಗಲೊಂಜಿ ರಡ್ಡ್ ಜನ ಬರ್ರಲ್ಲೇರು ಕೂಡ. ಸೊ ಇತ್ತೆ ಎಂಕುಲು ಕೋರಿ ಕಂಡ್ರೆ ಬಿದಾಡುವ. ನನ ನಿಕಲಿಗೆ ಬೈಯಾಡ್ ದಿಕ್ಕುನು.
ಕಬಾಬ್ ದೊಡ್ಡ ಎಂಗಲ್ ಮೀಟ್ ಅವ.
ಕಬಾಬ್ ದೊಟ್ಟುಗು ಮೀಟಾಪ. ఒక ಐದು ಮನಸಾಂಡ ಬರ್ಪೆ, ಬೇಜಾರು ಪಡ್ಸಿ. ಟಾಟಾ. ಟಾರ್ಗೆಟ್ ಬಂದಲ್ಲೇ ಗೈಸ್, ನಿಮ್ಮ ಅಂತಲೇ ಟಾರ್ಗೆಟ್ ಬಂದಲ್ಲೇ ಗೈಸ್.
ಯಾರೋಜಿ
ಎನ್ನ ಫ್ಯಾನ್ಸ್, ಎನ್ನ ಫ್ಯಾನ್ಸ್ ಇವನ್ ಬುಡೋಚಿ.
ಯಾರಿಜ್ಜೆ ಯಾರಿಜ್ಜೆ ಗೈಸ್, ವೈಟ್ಲಾ ಸಪೋರ್ಟ್ ಮಲ್ಪ್ಲೆ.
ಇವನ ಟಾರ್ಗೆಟ್ ಗೈಸ್, ಇವನ ಟಾರ್ಗೆಟ್ ಬಂದಲ್ಲೇ ಇವನ.
ಅಶೋಕಣ್ಣ ಅಶೋಕ್ ಅಣ್ಣ ಸಪೋರ್ಟ್ ಮಲ್ಪ್ಲೆ, ಫಾಲೋ ಮಲ್ಪ್ಲೆ. ಅಂಚನೆ ಎನ್ನಲ್ಲ ಅಂತೆ ಫಾಲೋ ಮಲ್ಪ್ಲೆ. ನವೀನ್ ಸೆಟ್ಸ್ ಒಂದು ಯೂಟ್ಯೂಬ್ ಚಾನಲ್ ಉಂಟು, ಒಂಚೂರು ಫಾಲೋ ಮಲ್ಪ್ಲೆ.
ಹಾ, ಫಾಲೋ ಮಾಡಿ ಯೂಟ್ಯೂಬ್ ಚಾನಲ್.
ರೀಸೆಂಟ್ ಅದು ಓಪನ್ ಮಲ್ ಸ್ಟಾರ್ಟ್ ಮಾಡ್ತೀನಿ.
ಆ ಯೂಟ್ಯೂಬ್ ಚಾನಲ್ ಮಾಡಿ, ಚಾನಲ್ ಮಾಡಿ.
ಪಂಡ ನಲ್ಲ ಕಲ್ಪನಾ ಮಾತ ಉಂಡು, ಅಲ್ಲ ಇಂಪ್ರೂವ್ ಮಲ್ತೊನ್ಬೆ. ಫಾಲೋ ಮಲ್ ಸಪೋರ್ಟ್ ಮಲ್ಪ್ಲೆ ಅದು. Thank you.
Okay okay, I D ಬನ್ನ, I D ಬನ್ನ, I D Naveen shades ಬಂದ I D ಉಂಟು.
Naveen Sets.
ನಿಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ, ಮಸ್ತ್ ಫಾಲೋವರ್ಸ್ ಲೈಕ್ ಮಲ್ಪ್ಲೆ. ಎಡ್ ಎಡ್ ವಿಡಿಯೋಸ್ ಉಂಟು ಮೇನ. ಎಡ್ ಎಡ್ ಮಲ್ಲ ಎಡಿಟರ್ ಬೇಬೆ ಹಂಡ್ರೆಡ್ ಪರ್ಸೆಂಟ್. ನಿಮ್ಮೆ ಕಂಪ್ಯೂಟರ್ ಬೋರ್ಡ್ ಹಂಡ್ರೆಡ್ ಪರ್ಸೆಂಟ್ ಮಲ್ಲ ಎಡಿಟರ್ ಅವ.
Okay okay.
Second day guys, ಎಂಕುಲುತೆ ಮೂಲು ಕಳಸಡೆ ಹ್ಯಾಂಗಿಂಗ್ ಬ್ರಿಡ್ಜ್ ಪೋಂದುಲ್ಲ. ನಡಪರಂಡು ಅಂತೆ. ಒಂಜಿ ಒಂಜಿ ಕಿಲೋಮೀಟರ್ ನಡಪರಂಡು ಕೋಡದ ಎಮ್ಮೆಗಂತ ಸಾಕಾತ್ ಮನದಲ್ಲಿ.
ಸಾಕಾತನ ಕೊಡದ.
ಬಲೆ ನಿಕಲ ಗೆತ್ತಾತನ್ ಪಿಂಗಂತ.
ಹಲೋ, ಮೂಲ ಎಂತ ಎದುರು ಪಿಂಕದೇನೆ ಜಪ್ಪುನು.
ಬಲೆ ನಿಮ್ಮ ಅವ್ರಿಗೆ
ಹಾಯ್.
ನಿಗುಲು ನಿಗುಲು
ಮೇ ದರ್ಶನಗು ಬೊಕ್ಕ ಬೇತೆ ಹೋಗೋಣಲ್ಲ ಧಾರ್ಮಿಕ ನೆಕ್ ಇದೆಲ್ಲ
ಲಕ್ಕಿ ಮಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತಲ್ಲ ಕರೆ ಮಲ್ಪುಲಿ.
ಎರೆ ಮಲ್ಪುಲಿ.
ನೂತ್ತೆರಡು ಮಕ್ಕಳು ನೂತ್ತೊಂಜಿ
ಸಾಂಗ್ ಬಂದ್ ಬೆಂಬೆ ಮಸ್ತ್. ಮೇನ ಶ್ರವಣಾಚಾರ್ಯ ಬಂದ ಇನ್ಸ್ಟಾಗ್ರಾಮ್ I ಡಿಲ ಉಂಟು, ಫಾಲೋ ಮಲ್ಪಲೆ. ಮೇನ ಸಾಂಗ್ಸ್ ಬರುತ್ತಲೆ, ರೀಲ್ಸ್ ಪೂರ ಎಡಿಟ್ ಮಲ್ತೊಂದು.
ಹತ್ತು ನೂತ್ತೊಂಜಿ ನೂತ್ತೊಂಜಿ ನಂಬರ್ ಕರೆ ಮಲ್ಪುಲಿ.
ಇತ್ತೆಂಗಳು ಹ್ಯಾಂಗಿಂಗ್ ಬ್ರಿಡ್ಜ್ ನಡ್ಕೊಂಡ್ ಪೋಂದಿಲ್ಲ ನಡೆ ಬಸ್ ಬಾರ್ ಬ್ರಿಡ್ಜಿಗೆ
ಅಶೋಕನಲ್ಲಿ ಬಂದುಲ್ಲೇರು. ಎಂಗಲೆ ಅಶೋಕನಲ್ಲಿ ಸೋ ಬಂದುಲ್ಲೇರು, ಎಂಗಲೆ ಗೊತ್ತಿಜ್ಜಿ. ಆರ್ ಕಲದ ಸಂತ ತಿರ್ಗಿದ್ದೀರ ಅಂಚ ಕಲಸಡ್ ಜವಣಿಯರ ಪೂರ ಲೆಸ ಬಂದುಲ್ಲೇರು.
ಹೆಚ್ಚು ನಾ ಮುಂದಾಳ ತೊಡು ಫೋನಿಲ್ಲ. ನಿಮಗೆ ಕೋಡೆಂಜಿ ಜಸ್ಟ್ ಸಿಕ್ಸ್ಟಿ ಬರ್ತೀನಿ, ಮಲ್ಲ ಒಂಜಿ ಕ್ವಾರ್ಟರ್ ಬರ್ತಿಲ್ಲ ಮಲ್ತೊಂದು ಕೂಡ ದಲ್ಲೊಂದಿತ್ತು. ನಿಮಗೆ ಏನ ಬ್ಲ್ಯಾಕ್ ಸೇಲ್ ಮಲ್ಪೆ.
ಬ್ಲ್ಯಾಕ್ ಬಾಯ್ ಇಲ್ಲ ಪಾಡುವರ ಅಂದಿದ್ದಾನ ಚಾರ್ ಇಂಜನೆ.
ಅಲ್ಲ ಅಲ್ಲ.
ಆಕ್ಷನ್ ಆಕ್ಷನ್.
ಎಂಗುಲ್ತೆ ಹ್ಯಾಂಗಿಂಗ್ ಬ್ರಿಡ್ಜ್ ಉಲ್ಲ ಪೂರ ಬೈದೇರೆ.
Yes guys, ಎಂಗಲ last bye bye guys.
Hanging bridge Kalasheshwara ದೇವಸ್ಥಾನದ ಒಂಜಿ ಸಾಧಾರಣ ಒಂಜಿ ರಡ್ಡ್ ಕಿಲೋಮೀಟರ್ ಮುಟ ನಡಪೊಡು. ನೆಕೊಂಜಿ ಮಸ್ತ್ ಈ ಮಹಾಮುನಿಲು ಉಲ್ಲೆರ್ ದಕ್ಷಿಣ ಕಾಶಿ ಕಲಕ ಕಳಸ ಕ್ಷೇತ್ರದ ವಶಿಷ್ಠ ತೀರ್ಥ ವಶಿಷ್ಠ ಮಹಾಮುನಿಲು ಮೂಲು ತಪಸ್ಸು ಮಲ್ದಿನ ಒಂಜಿ ಜಾಗ ಮೂಲು. ಪಂಡ ಮೂಲು ಕುರುಹು ಉಂಡು, ಮುಲ್ಪ ತಿರ್ತ್ ಪೋಡು. ವಸಿಷ್ಠ ಮುನಿಲು ಉಲ್ಲೆರ್ ಅಕುಲು ಒಂಜಿ ತಪಸ್ಸು ಮಾಡಿ ಮಲ್ದಿನ ಒಂದು ಜಾಗ ಉಂದು. ನೆಕ್ ಮಸ್ತ್ ಕುರುಹು ಉಂಡು. ದಾಯೆ ಪಂಡ ನಿಕ್ಲೆಗ್ ಒಂದು ತೂವೊಲಿ ಮೂಲು ಶಿವಲಿಂಗ ಬೊಕ್ಕ ಮಲ್ದಿನ ತಪಸ್ಸು ಮಲ್ದಿನ ಒಂಜಿ ಪ್ಲೇಸ್ ತೂಲೆ ಮೂಲು. ಜಾಗ ತೂಲೆ ಮೂಲು ಲಿಂಗ ಪೂರ ಶಿವನ ಲಿಂಗ ನಂದಿ ಪೂರ ಮೂಲುಂಡು ತೂಲೆ. ಲಾಸ್ಟ್ ಪ್ಲೇಸ್ ಬರೋದಿಲ್ಲ ಏನಿತ
ಹಾ ಇನಿ ಈ ನಮ್ಮ ಕಡೆತ ಪೂರ
ಇನ್ನಿತ ಫಸ್ಟ್ ಇನಿ ಫಸ್ಟ್ ಏನು ಬರ್ತೀನಿ.
ಬ್ರಿಡ್ಜ್ ಪೋಯಿನತ
ಬ್ರಿಡ್ಜ್ ಬೈನದ ಇತ್ತೇನು ಕೊನೆ ಅಲ್ಲ, ಕೊನೆಯ ಪ್ಲೇಸ್ ಅಲ್ವಾ ಈಗ
ಅಂತಿಮ
ಎಡ್ಡೆ ಪ್ಲೇಸ್ ಪೂರ ಲಾಯ್ಕ್ ಉಂಡು, ಕೂಲ್ ಕೂಲ್ ವೆದರ್.
ಚಹಾ ಕಾಂಡ ಲೆಕ್ಕದ ನಿಕುಲು ಚಾ ಪರ್ಪರತೆ, ನಿಕುಲು ಕಾಂಡ ಲೆಕ್ಕದ ಚಾ ಪರ್ಪರತೆ.
ಅಂದು ಗೊತ್ತುಂಡತ್ತೆ ಜಾವರ್ ಪರ್ತಾಲಕ್ಕ ಬಿಟ್ಟಿಗೆ ಅವೇ ಮುಲ್ತ ಬತ್ತಾಡ ಅವೇ
ಅವು ಮುಲ್ಪನೆ ಆಪಿನವೆ ಮುಲ್ತು ಗೆತ್ತದಲ್ಲಿ ಅವು ಇರೇನು ಗೆತ್ತು ದಿಂಚ ನುಂಗಾದು ಪೊಡಿ ಮಲ್ತದ ಚಾ ಮಾಡ್ಬೋದು
ಮುಲ್ಪ ಅವೇ ಮುಲ್ಪ
ಅವೇ ಗೊತ್ತುಂಡದೆ ಸೂಪರ್ ಗೊತ್ತುಂಡದೆ.
ಬಾರಿ ಶೋ.
ಆನೆಗಲ್ಲ ಪ್ರವಾಸ ಇನಿಕ ಇತ್ತೆ ಎಂಡ ಒಂದುಂಡು ಕೊನೆಯ ಸಂಕ್ರಾಂತಿ ಪದ್ನಾಲ್ಕು ಅಂತ ಗೊತ್ತಿದ್ದು ಮಗಲೇ.